ಇನ್ನು ವಿಶ್ವಕಪ್ ವಿಜೇತ ಭಾರತದ ಅಂಧ ಮಹಿಳಾ cricket ತಂಡವನ್ನ ಭೇಟಿ ಮಾಡಿದಂತಹ cm ಸಿದ್ದರಾಮಯ್ಯನವರು ಆಟಗಾರ್ತಿಯರನ್ನ ಅಭಿನಂದಿಸಿದ್ರು. ಇದೇ ವೇಳೆ Karnataka ದ cricket ಆಟಗಾರ್ತಿಯರಿಗೆ ತಲಾ ಹತ್ತು ಲಕ್ಷ ನಗದು ಬಹುಮಾನದ ಜೊತೆಗೆ ಸರ್ಕಾರಿ ಉದ್ಯೋಗವನ್ನ ಘೋಷಿಸಿದ್ದಾರೆ. ಕಾವೇರಿ ನಿವಾಸದಲ್ಲಿ cricket ತಂಡದ ಪ್ರತಿ ಆಟಗಾರರನ್ನ ವೈಯಕ್ತಿಕವಾಗಿ ಅಭಿನಂದಿಸಿದ ಸಿದ್ದರಾಮಯ್ಯನವರು ಆಟಗಾರ್ತಿಯರನ್ನ ಸನ್ಮಾನ ಮಾಡಿದ್ರು. ಇದೇ ವೇಳೆ ಭಾರತ ತಂಡದ ಇತರೆ ರಾಜ್ಯಗಳನ್ನ ಪ್ರತಿನಿಧಿಸುವ ತಂಡದ ಆಟಗಾರರಿಗೆ ತಲಾ ಎರಡು ಲಕ್ಷ ರೂಪಾಯಿ ನಗದು ಬಹುಮಾನ ಘೋಷಿಸಿದ್ದಾರೆ. ತಂಡದಲ್ಲಿದ್ದ ಇತರೆ ರಾಜ್ಯಗಳ ಹದಿಮೂರು ಆಟಗಾರ್ತಿಯರಿಗೂ ತಲಾ ಎರಡು ಲಕ್ಷ ರೂಪಾಯಿ ನಗದು ಬಹುಮಾನ ಸಿಗಲಿದೆ. ತಂಡದ ನಾಯಕಿ ತುಮಕೂರಿನ ಶಿರಾ ಮೂಲದ ದೀಪಿಕಾ ಅವರ ನಾಯಕತ್ವ ಮತ್ತು ಆಟದ ವೈಖರಿಯನ್ನ cm ವಿಶೇಷವಾಗಿ ಶ್ಲಾಘಿಸಿದ್ರು. ಈ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಸಮಾಜ ಕಲ್ಯಾಣ ಸಚಿವರಾದ ಎಚ್ ಸಿ ಮಹದೇವಪ್ಪ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಎಂ ಸಿ ಸುಧಾಕರ್, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆ ವಿ ಪ್ರಭಾಕರ್ ಅವರು ಉಪಸ್ಥಿತರಿದ್ದರು.
ಅನೇಕಾದೇವಿ ಠಾಕೂರ್ ಅವರು ಕೂಡ ಒಂದು ಪ್ರೀತಿಯ ಸನ್ಮಾನ ಜಮ್ಮುವಿಂದ ಸರ್. ಹಾಗೆ ಮುಂದೆ ಫೈನಲ್ಸ್ ಅಲ್ಲಿ ಅತ್ಯಂತ ಮುಖ್ಯವಾದಂತಹ ಒಂದು ಸಾರ್ಥೆ ಅವರಿಗೆ ಒಂದು ಸನ್ಮಾನ, ಜೋರಾದ ಚಪ್ಪಾಳೆ ಬರಬೇಕು. ಸಾರ್ಥೆ ಅತ್ಯಂತ ಉತ್ತಮವಾದಂತಹ ಫೀಲ್ಡರ್.
ಒಳ್ಳೆ ಫೀಲ್ಡರ್ ನೀವು.
ಹೌದು. ಹಾಗೆ ವಿಕೆಟ್ ಕೀಪರ್.